ನಮಸ್ಕಾರ ಎಲ್ಲರಿಗೂ, Mallu Athani UK YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಜಾಯಿಂಡಿಯರ್ ಟ್ರ್ಯಾಕ್ಟರ್ ಜೊತೆಗೆ ಅರಿಶಿನ ಕುದಿಸುವ ಮಿಷನ್ ಆದರೆ ಮಾರಾಟಕ್ಕಿದೆ ಪ್ರಿಯ ವೀಕ್ಷಕರೇ. ಜಾಯಿಂಡಿಯರ್ ಟ್ರ್ಯಾಕ್ಟರ್ ಜೊತೆಗೆ ಒಂದು ಅರಿಶಿನ ಕುದಿಸುವ ಮಿಷನ್ ಆದರೆ ಈ ವಿಡಿಯೋದಲ್ಲಿ ಮಾರಾಟಕ್ಕಿದೆ. ಇನ್ನು ಈ ಅರಿಶಿನ ಕುದಿಸುವ ಮಿಷನ್ ಮತ್ತು ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳೋ ಮುಂಚೆ, ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಪ್ರಿಯ ವೀಕ್ಷಕರೇ. ಈ ಒಂದು ಟ್ರ್ಯಾಕ್ಟರ್ ಮತ್ತು ಇನ್ನು ಅರಿಶಿನ ಕುದಿಸುವ ಮಿಷನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಈ ಟ್ರ್ಯಾಕ್ಟರ್ ಬಂದ್ಬಿಟ್ಟು 2006ರ ಮಾಡಲ್ ಆಗಿದೆ ಪ್ರಿಯ ವೀಕ್ಷಕರೇ. ಈ ಜಾಯಿಂಡರ್ ವಾಹನವು 2006ರ ಮಾಡಲ್ ಆಗಿದೆ. ಇನ್ನು ಈ ವಾಹನವು ಒಳ್ಳೆಯ ಗುಡ್ ಕಂಡೀಷನ್ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ಜಾಯಿಂಡರ್ ಟ್ರ್ಯಾಕ್ಟರು ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಅರಿಶಿನ ಕುದಿಸುವ ಮಿಷನ್ ನೋಡೋದಾದರೆ 2023ರ ಮಾಡಲ್ ಆಗಿದೆ. ಈ ಅರಿಶಿನ ಕುದಿಸುವ ಮಿಷನು ಕೇವಲ ಎರಡು ಸೀಸನ್ ಮಾಡಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಸೀಸನ್ ಮಾಡುವುದಿದೆ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. 2023ರ ಮಾಡಲ್ ಆಗಿದೆ. ಇನ್ನು ಈ ಅರಿಶಿನ ಕುದಿಸುವ ಮಿಷನ್ ಕೂಡ ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಈ ಅರಿಶಿನ ಕುದಿಸುವ ಮಿಷನ್ದಲ್ಲಿ 4,500 ಲೀಟರಿನ ನೀರಿನ ಟ್ಯಾಂಕರ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಮತ್ತು 3.5 ಕ್ವಿಂಟಲ್ದ ಎರಡು ಡಬ್ಬಿಗಳಿದೆ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. 3.5 ಕ್ವಿಂಟಲ್ದ ಡಬ್ಬಿಗಳೆರಡು, 4,500 ಲೀಟರ್ದ ನೀರು ಕಾಸುವ ಮಿಷನ್ ಇದೆ ಅಂತ ಓನರ್ ಹೇಳಿದ್ದಾರೆ. ಈ ಅರಿಶಿನ ಕುದಿಸುವ ಮಿಷನ್ಗಳಿಗೆ ಯಾವುದೇ ಡಾಕ್ಯುಮೆಂಟ್ ಇರುವುದಿಲ್ಲ ಪ್ರಿಯ ವೀಕ್ಷಕರೇ. ಓನ್ಲಿ ಟ್ರ್ಯಾಕ್ಟರ್ಗೆ ಅಷ್ಟೇ ಡಾಕ್ಯುಮೆಂಟ್ ಇರುತ್ತದೆ. ಇನ್ನು ಈ ಟ್ರ್ಯಾಕ್ಟರ್ದ ಮಾಡಲ್ ನೋಡೋದಾದರೆ 2006ರ ಮಾಡಲ್ ಆಗಿದೆ. ಈ ಜಾಯಿಂಡಿಯರ್ ಟ್ರ್ಯಾಕ್ಟರ್ದ ಮಾಡಲ್ ನೋಡೋದಾದರೆ 2006ರ ಮಾಡಲ್ ಆಗಿದೆ ಪ್ರಿಯ ವೀಕ್ಷಕರೇ. ಈ ವಾಹನದ ಇಂಜನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಮತ್ತು ಈ ವಾಹನಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಎಲ್ಲ ಫುಲ್ ಕ್ಲಿಯರ್ ಹಾಗೂ ರನ್ನಿಂಗಲ್ಲಿವೆ. ಈ ಜಾಯಿಂಡರ್ ವಾಹನಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಎಲ್ಲ ಫುಲ್ ಕ್ಲಿಯರ್ ಹಾಗೂ ರನ್ನಿಂಗಲ್ಲಿವೆ ಪ್ರಿಯ ವೀಕ್ಷಕರೇ. ಇನ್ನು ಈ ವಾಹನದ ಟೈರ್ ಬಟನ್ಸ್ ಕೂಡ ಒಳ್ಳೆಯ ಗುಡ್ ಕಂಡೀಷನಲ್ಲಿವೆ. Front and back tyre buttons ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಈ ಇಂಜನ್ ಒಂದೇ ಕೂಡ ಕೊಡುತ್ತಾರೆ. ಈ ಟ್ರ್ಯಾಕ್ಟರ್ ಒಂದೇ ಮಾತ್ರ ಕೊಡುತ್ತಾರೆ. ಈ ಇಂಜನ್ ಒಂದೇ ರೇಟ್ ನೋಡೋದಾದರೆ 3,20,000. ಈ ಜಾಯಿಂಡರ್ ಟ್ರ್ಯಾಕ್ಟರ್ ಒಂದೇ ನೋಡೋದಾದರೆ 3,20,000 ಅಂತ ಓನರ್ ಹೇಳ್ತಾ ಇದ್ದಾರೆ. ಮತ್ತು ಅರಿಶಿನ ಕುದಿಸುವ ಮಿಷನ್ ಕೂಡ ಒಂದೇ ಕೊಡುತ್ತೇನೆ ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಟ್ರ್ಯಾಕ್ಟರ್ ಒಂದೇ ಕೂಡ ಕೊಡುತ್ತಾರೆ, ಅರಿಶಿನ ಕುದಿಸುವ ಮಿಷನ್ ಕೂಡ ಒಂದೇ ಕೊಡುತ್ತಾರೆ ಅಂತ ಓನರ್ ಹೇಳಿದ್ದಾರೆ. ಅರಿಶಿನ ಕುದಿಸುವ ಮಿಷನ್ದ ಮಾರಾಟದ ಬೆಲೆ ನೋಡೋದಾದರೆ 4,20,000 ಅಂತ ಓನರ್ ಹೇಳಿದ್ದಾರೆ. ಈ ಅರಿಶಿನ ಕುದಿಸುವ ಮಿಷನ್ದ 4,20,000 ಅಂತ ಓನರ್ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಇನ್ನು ಇವುಗಳ ಲೊಕೇಶನ್ ನೋಡೋದಾದ್ರೆ ರಾಯಬಾಗ್ ತಾಲೂಕಿನ ಇಟ್ನಾಳ್, ರಾಯಬಾಗ್ ತಾಲೂಕಿನ ಇಟ್ನಾಳ್ ಲೊಕೇಶನ್ಗಾದರೆ ಈ ಜಾಯಿಂಡರ್ ಟ್ರ್ಯಾಕ್ಟರ್ ಮತ್ತು ಅರಿಶಿನ ಕುದಿಸುವ ಮಿಷನ್ ನೋಡೋದಕ್ಕೆ ಸಿಗುತ್ತದೆ ಪ್ರಿಯ ವೀಕ್ಷಕರೇ.
ಇನ್ನು ಈ ಟ್ರ್ಯಾಕ್ಟರ್ ಮತ್ತು ಅರಿಶಿನ ಕುದಿಸುವ ಮಿಷನ್ಗಳ ಎರಡೂ ಬೆಲೆ ನೋಡೋದಾದರೆ 7,40,000, 7,40,000 ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರಿಯ ವೀಕ್ಷಕರೇ, ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡುತ್ತೇನೆ ಅಂತ ಓನರ್ ಹೇಳಿದ್ದಾರೆ. ಜಾಯಿಂಡಿಯರ್ ವಾಹನದ ಮಾಡಲ್ ನೋಡಿದ್ರೆ 2006ರ ಮಾಡಲು, ಅರಿಶಿನ ಕುದಿಸುವ ಮಿಷನ್ ನೋಡಿದ್ರೆ 2023ರ ಮಾಡಲು, ರಾಯಬಾಗ್ ತಾಲೂಕಿನ ಇಟ್ನಾಳ್ ಲೊಕೇಶನ್ನು, 7,40,000 ಅಂತ ಓನರ್ ಹೇಳಿದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ, ನೆಗೋಷಿಯಬಲ್ ಮಾಡಿ ಕೊಡುತ್ತೇನೆ ಅಂತ ಓನರ್ ಹೇಳಿದ್ದಾರೆ. ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಈ ವಾಹನಕ್ಕೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿಯ ಕಂಡೀಷನ್ನು ಮತ್ತು ಡಾಕ್ಯುಮೆಂಟನ್ನು ತಿಳಿದುಕೊಂಡು ಗಾಡಿಯನ್ನು ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ. ಇದೇ ರೀತಿಯಾದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋಯು ನಿಮಗೆ ನೋಟಿಫಿಕೇಷನ್ ಮೂಲಕ ಸ್ಕ್ರೀನ್ ಮೇಲೆ ದೊರೆಯುತ್ತದೆ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.